ಮಾಡ್ಕೊಳ್ಳಿ. ರವಿ ಅಂತ ಬೆಂಗಳೂರಿಂದ ಕರೆ ಮಾಡ್ತಿದ್ದಾರೆ. ರವಿ ನಮಸ್ತೆ, ತಮ್ಮ ಪ್ರಶ್ನೆಯನ್ನು ಕೇಳಿ.
ಹಾಂ ಸರ್.
ಹಾಂ ಹೇಳಿ ರವಿ.
ಮಾತಾಡಿ.
ಸರ್ ನಮಸ್ಕಾರ ಸರ್.
ನಮಸ್ತೆ, ಏನು ತಮ್ಮ ಸಮಸ್ಯೆ ಏನು ಹೇಳಿ?
ಏನಿಲ್ಲ ಸರ್, ಸ್ಟಾರ್ಟಿಂಗಲ್ಲಿ ನನಗೆ ಮದುವೆ ಆಗಿ 7 ಇಯರ್ಸ್ ಆಯ್ತು ಸರ್.
ಹಾಂ ಹಾಂ
ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ತೃಪ್ತಿಯಾಗಿತ್ತು ಮುಂಚೆ ಸ್ಟಾರ್ಟಿಂಗಲ್ಲಿ ಇದು ಮಾಡಬೇಕಾದ್ರೆ.
ಹ್ಞೂ
ಒಂದು 2-2.5 ಇಯರ್ಸಿಂದ ಏನು ಸುಮ್ಮನೆ ಅದು ಇನ್ನೂ ಅಲ್ಲಿ ಹತ್ರ ಹೋಗಿದ ತಕ್ಷಣನೇ ಬೇಗ ಇದಾಗತ್ತೆ ಸರ್, ಚಲನ.
ಬೇಗ ಔಟ್ ಆಗಿಬಿಡ್ತದೆ.
ಹಾಂ, ಬೇಗ ಆಗುತ್ತೆ.
ನಿಮ್ಗೆ ಬೇರೆ ಏನಾದರೂ ಕಾಯಿಲೆ ಶುರುವಾಗಿದೆಯಾ? BP sugar ಏನಾದರೂ?
ಏನೂ ಇಲ್ಲ ಸರ್, ಎಲ್ಲ ಚೆಕ್ ಮಾಡ್ತೀನಿ, ಶುಗರ್ ಎಲ್ಲ ಚೆಕ್ ಮಾಡ್ತೀನಿ.
ಏನು ಮಾನಸಿಕ ಒತ್ತಡ, ತುಲುಮೆ ಏನಾದರೂ ಇದೆಯಾ?
ಮಾನಸಿಕ ಅಂದರೆ ಮಾಮೂಲಿ ಸ್ಟ್ರೆಸ್ ಇರುತ್ತಲ್ಲ ಸರ್, ಕೆಲಸ ಮಾಡೋದು ತೊಂದರೆ.
ಸ್ಟ್ರೆಸ್ ಮುಂಚೆನೂ ಇತ್ತಾ, ಇತ್ತೀಚೆಗೆ ಜಾಸ್ತಿ ಆಗಿದೆಯಾ?
ಮುಂಚೆನೂ ಇತ್ತು ಸರ್, ನಾನು ಮುಂಚೆಯಿಂದನೂ ಇದೆ.
ಮುಂಚೆನೂ ಇದೆ, ಈಗಲೂ ಇದೆ ಅಷ್ಟೇ. ಈಗ ಹೊಸ್ದಾಗೇನೋ ಶುರುವಾಗಿಲ್ಲ.
ಹೌದು ಸರ್. ಸರ್ 2-2.5 ಇಯರ್ಸಿಂದ ಆ ಥರ ಆಗ್ತದೆ ಸರ್, ಮುಂಚೆ ಏನಿಲ್ಲ.
ಅದಕ್ಕೆ ನಿಮಗೆ ಯೂಶ್ವಲಾಗಿ ಒಂದು ಮದುವೆ ಆದ ಹೊಸ್ದರಲ್ಲಿದ್ದಷ್ಟು ಸಂಭೋಗ ಕ್ರಿಯೆ ನಂತರ ಕಡಿಮೆ ಆಗೋದು ಎಲ್ರಿಗೂ ಸಹಜ. ಆದ್ದರಿಂದ ಏನು ವರಿ ಮಾಡ್ಕೊಳ್ಬೇಡಿ, ಅದು ನಾರ್ಮಲ್ ಒಂಥರ ಸೈಕ್ಲಿಕಲ್ ಚೇಂಜು. ನಿಮಗೆ ಶೀಘ್ರ ಸ್ಖಲನನ ತಡೆಗಟ್ಟೋದಕ್ಕೆ ಒಂದು ಡೆಪಾಕ್ಸಿಟಿನ ಮಾತ್ರೆ ಬರ್ತದೆ. ಜೊತೆಗೆ ನಿಮಗೆ ಎರೆಕ್ಷನ್ನು ಸ್ವಲ್ಪ ಚೆನ್ನಾಗಾಗೋದಕ್ಕೆ ಡೆಪಾಕ್ಸಿಟಿನ್ ಮತ್ತು ಸಿಲ್ಡಿನಫಿಲ್ ಸಿಟ್ರೇಟ್ ಎರಡು ಕಾಂಬಿನೇಷನ್ ಮಾತ್ರೆ ಬರ್ತದೆ. ಆ ಮಾತ್ರೆಗಳನ್ನ ಥ್ರಿಲ್ ಪಿಲ್ ಅಂತ ಬರ್ತದೆ, ಅಪ್ಹೋಲ್ಡ್ ಅಂತ ಬರ್ತದೆ. ಅದನ್ನು ನಿಮ್ಮ ಕುಟುಂಬ ವೈದ್ಯರಿಗೆ ಹೇಳಿದರೆ ಅದನ್ನು ಬರೆದು ಕೊಡ್ತಾರೆ. ಅದರಲ್ಲಿ ಎರಡೂ ಇರ್ತದೆ, ಅಂದರೆ ಸ್ಟಿಮ್ಯುಲೆಂಟು ಇರ್ತದೆ, ಸೆಕ್ಷುವಲ್ ಸ್ಟಿಮ್ಯುಲೆಂಟು, ಜೊತೆಗೆ ಇಜಾಕ್ಯುಲೇಟರಿ ಟೈಮ್ನ ಇನ್ಕ್ರೀಸ್ ಮಾಡಲಿಕ್ಕೆ ಅದಕ್ಕೂ ಇರ್ತದೆ. ಆ ಮಾತ್ರೆನ ಸಂಭೋಗ ಮಾಡೋದಕ್ಕಿಂತ 1 ಅವರ್ ಮುಂಚೆ ತೆಗೆದುಕೊಳ್ಳಿ. ನಿಮ್ಮ ವೈದ್ಯರಿಗೆ ಕೇಳಿದ್ರೆ ಅದು ಬರೆದು ಕೊಡ್ತಾರೆ. ಅದನ್ನು ತೆಗೆದುಕೊಂಡ್ರೆ ನಿಮ್ಮ ಪ್ರಾಬ್ಲಮ್ಮು ಸಾಲ್ವ್ ಆಗ್ತದೆ.
ಓಕೆ ರಾಜು ಅವರೇ, ರವಿ ಅವರೇ, ಕರೆ ಮಾಡೋದಕ್ಕೆ.